ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಕರ್ಮ ನಾವು ಯಾವುದನ್ನು ಕೊಡ್ತೇವೆ, ಏನನ್ನು ಮಾಡ್ತೇವೆ, ಯಾವ ರೀತಿಯಾಗಿ ಯೋಚನೆಯನ್ನು ಮಾಡ್ತೇವೆ, ಇನ್ನೊಬ್ಬರಿಂದ ನಾವು ಅದನ್ನೇ ಅದೇ ರೀತಿಯಾಗಿ ಮರಳಿ ಪಡಿತೇವೆ ಅನ್ನೋದನ್ನು ಯಾವತ್ತೂ ಕೂಡ ಮರೆಯಬಾರ್ದು. ಯಾವಾಗಲೂ ಇತರರು ನಮ್ಮ ಜೊತೆಗೆ ಒಳ್ಳೆಯ ರೀತಿಯೊಳಗೆ ಮಾತಾಡಬೇಕು, ವ್ಯಾಪಾರ ವ್ಯವಹಾರವನ್ನು ಮಾಡಬೇಕು, ನಾವು ಕೂಡ ಅದೇ ರೀತಿ ವ್ಯವಹಾರವನ್ನು ಮಾಡಬೇಕು ಅಂತ ಇಚ್ಛೆಯನ್ನು ವ್ಯಕ್ತಪಡಿಸ್ತೇವೆ. ಆದರೆ ಜನರು ಯಾವಾಗಲೂ ಆ ರೀತಿಯಾಗಿ ವರ್ತಿಸುವುದಿಲ್ಲ, ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಅವರ ಧ್ಯೇಯ ಉದ್ದೇಶಗಳೇ ಬೇರೆ, ನಮ್ಮ ಉದ್ದೇಶಗಳೇ ಬೇರೆ. ನಮ್ಮ ಉದ್ದೇಶಗಳು ಉತ್ತಮವಾಗಿದ್ದರೂ ಸಹ ನಾವು ಇತರರನ್ನು ನಡೆಸಿಕೊಳ್ಳುವ ವಿಧಾನವು ಯಾವಾಗಲೂ ಸ್ಥಿರವಾಗಿರೋದಿಲ್ಲ ಮತ್ತು ಇದು ಗೊಂದಲಕ್ಕೆ ಕಾರಣವಾಗಬಹುದು. ನಮ್ಮ ಭಾವನೆಗಳಿಗೆ ನೋವನ್ನು ಕೂಡ ತಂದುಕೊಡುತ್ತೆ. ನಾನು ಕೊಟ್ಟಿದ್ದು ನನಗೆ ಹಿಂತಿರುಗಬೇಕು ಅಂತ ನಾವು ಅಂದ್ಕೊಳ್ತೇವೆ. ನಾನು ಕೊಟ್ಟಿದ್ದು ನನಗೆ ಮರಳಿ ಬರಬೇಕು ಅಂತ ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ನಾನು ನನ್ನ ಸುತ್ತಮುತ್ತಲೂ ಇರುವವರಿಗೆ ಶಾಂತಿ, ಸುಖ, ಸಂತೋಷ, ನೆಮ್ಮದಿಯನ್ನು ಕೊಟ್ಟಾಗ ಪುನಃ ನಾನು ಅದನ್ನೇ ಮರಳಿ ಪಡಿತೇನೆ ಅನ್ನೋದನ್ನು ನೆನ್ಪಿಟ್ಕೋಬೇಕು. ಆದರೆ ಅದು ಮೇಲ್ನೋಟಕ್ಕೆ ತೋರಿಕೆಗೆ ಆಗಿರಬಾರ್ದು, ಕ್ಷಣಿಕವಾಗಿರಬಾರ್ದು. ಏನನ್ನು ಕೂಡ ಅಪೇಕ್ಷಿಸದೆ ನಾನು ಕೊಡುವುದನ್ನು ಮುಂದುವರಿಸಿದಾಗ ನಾವು ಕೊಟ್ಟಿದ್ದು ಸ್ವಾಭಾವಿಕವಾಗಿ ನಮಗೆ ಮರಳಿ ಬಂದೇ ಬರುತ್ತೆ. ಅದು ಒಳ್ಳೆಯದೇ ಆಗಿರಲಿ, ಕೆಟ್ಟದ್ದೇ ಆಗಿರಲಿ, ಉತ್ತಮವಾಗಿರಲಿ, ಅತ್ಯುತ್ತಮವಾಗಿರಲಿ, ಕೆಟ್ಟದ್ದೇ ಆಗಿರಲಿ.
ಪ್ರೀತಿ, ಪ್ರೇಮ, ವಿಶ್ವಾಸವೇ ಆಗಿರಲಿ, ಹಣವೇ ಆಗಿರಲಿ, ಯಾವುದೇ ಫಲಾಪೇಕ್ಷೆಯಿಂದ ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಬಹಳ ಉತ್ತಮ ಕರ್ಮಗಳನ್ನು ನಾವು ಪಡಿತೇವೆ. ನಾವು ಯಾರಿಗಾದರೂ ಒಳ್ಳೆಯದನ್ನು ಬಯಸಿದರೆ ನಮಗೆ ಬೇರೆಯವರು ಕೂಡ ಯಾವುದೋ ಒಂದು ರೀತಿಯಿಂದ ಒಳ್ಳೆಯದನ್ನೇ ಬಯಸುವರು. ನಾವು ಇನ್ನೊಬ್ಬರಿಗೆ ಕೆಡುಕಾಗಲಿ ಅಂತ ಬಯಸಿದರೆ ನಮಗೂ ಕೂಡ ಕೆಡುಕಾಗುವುದು. ನೀವು ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದರೆ ನಿಮಗೆ ಅದರ ಹತ್ತು ಪಟ್ಟು ಉತ್ತಮ ಕಾರ್ಯವಾಗುವುದು, ಫಲ ಸಿಗುವುದು. ಅದೇ ರೀತಿ ನೀವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಿದರೆ ಕೂಡ ಹತ್ತು ಪಟ್ಟು ನಿಮಗೆ ಕೆಟ್ಟದ್ದೇ ಆಗುವುದು. ಕರ್ಮ ನಾವು ಏನನ್ನ ಕೊಡ್ತೇವೆಯೋ, ಹೇಗೆ ಕೊಡ್ತೇವೆಯೋ, ಎಷ್ಟು ಕೊಡ್ತೇವೆಯೋ ಅದೇ ನಮಗೆ ಮರಳಿ ಸಮಯಕ್ಕೆ ಅನುಸಾರವಾಗಿ ಕೊಟ್ಟೇ ಕೊಡುತ್ತೆ ಬಂಧುಗಳೇ. ಅದಕ್ಕೆ ಕೊಡುವುದೇ ನಿಜವಾಗಿದ್ದರೆ ಉತ್ತಮವಾಗಿರೋದನ್ನು ಕೊಡೋಣ, ನಂಬಿಕೆ ವಿಶ್ವಾಸವನ್ನು ಕೊಡೋಣ, ಪ್ರೀತಿ ಪ್ರೇಮವನ್ನು ಹಂಚೋಣ, ಮರಳಿ ಅದನ್ನೇ ಪಡೆಯೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.